ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ ಗುಗ್ಗುಗಳ ತರ, ಷಂಡರ ತರ, ಬಂಡರ ತರ ನಾವು ಬದುಕ್ತೀವಿ. ಸನಾತನ ಹಿಂದೂ ಧರ್ಮವನ್ನು ನಾವು ಅರ್ಥ ಮಾಡಿಕೊಳ್ಳದೆ ಇದ್ರೆ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಉಳಿಸಬೇಕು, ನಮ್ಮ ರಾಷ್ಟ್ರವನ್ನು ಉಳಿಸ್ಕೋಬೇಕು, ನನ್ನೆಲ್ಲ ನದಿಗಳನ್ನು ಉಳಿಸ್ಕೋಬೇಕು ಅಂತ ಹೇಳಿ ನಾನು ನಿಮ್ಮನ್ನು ಮನವಿ ಮಾಡ್ತಾ, ಸ್ವಾಮಿ ವಿವೇಕಾನಂದರನ್ನು ಕೇಳಿದೊಂದೇ, ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಅಮೆರಿಕದಲ್ಲಿ ಕೇಳಿದಾಗ ಹಿಮಾಲಯದಲ್ಲಿ ಹುಟ್ಟಿದಂತ ನದಿಗಳು ಪೂರ್ವಾಭಿಮುಖ ಹರಿಯೋದು ಬಂಗಾಳ ಕೊಲ್ಲಿಗೆ ಹೋಗ್ತವೆ, ಪಶ್ಚಿಮಾಭಿಮುಖ ಹರಿದ್ರೆ ಅರಬ್ಬಿ ಸಮುದ್ರಕ್ಕೆ ಹೋಗ್ತವೆ. ಆದರೆ ಈ ಸನಾತನ ಹಿಂದೂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಮತಗಳು ವಿಶ್ವದ ಎಲ್ಲಾ ಕಡೆಗೆ ಹೋಗಿವೆ. ಎಲ್ಲದಕ್ಕೂ ನನ್ನ ತಾಯಿ ಭಾರತಿ, ರಾಷ್ಟ್ರಮಾತೆ, ಸನಾತನ ಧರ್ಮ, ಹಿಂದೂ ಧರ್ಮ ಮೂಲ ತಾಯಿ ಅಂತ ಅಮೇರಿಕದಲ್ಲಿ ಹೇಳ್ತಾರೆ. ನಿನ್ನೆ ದಿನ ನಾಯಿಗಳು ಚೂ ಬಿಟ್ಟಿದ್ರು, ನಾಳೆ ಅಷ್ಟೊತ್ತಿಗೆ ಇಡೀ ಪ್ರಪಂಚದ ಯೂನಿವರ್ಸಿಟಿಗಳಲ್ಲಿ ಸ್ವಾಮಿ ವಿವೇಕಾನಂದರ ಸ್ಪೀಚ್ ಎಲ್ಲ ಕಡೆನೂ ಫಿಕ್ಸ್ ಆಗೋಯ್ತು. ಅಂತ ಹಿಂದೂ ಧರ್ಮವನ್ನು ಮೇಲೆ ಕೆತ್ತಿದ ಒಬ್ಬ ಮನುಷ್ಯ ಕೇವಲ ಮೂವತ್ತೊಂಬತ್ತು ವರ್ಷ ಬದುಕಿದ ವಿವೇಕಾನಂದ. ಇಷ್ಟು ಜನ ಬಂದಿದ್ದೀರಿ, ಎಂಥದ್ದೆಂಥದ್ದೋ ಓದಬಾರದನ್ನು ಓದಿ, ನೋಡಬಾರದನ್ನು ನೋಡಿ, ತಿನ್ನಬಾರದನ್ನು ತಿಂದು ನಮ್ಮ ಈ ಮೂಲ ಸಂಸ್ಕೃತಿಯ, ಈ ತಾಯಿ ಮಣ್ಣಿನ, ಈ ರಾಷ್ಟ್ರ ಭಕ್ತಿಯನ್ನ ಬಿಡಬೇಡಿ, ಬಿಡಬೇಡಿ, ಈ ರಾಷ್ಟ್ರವನ್ನು ಉಳಿಸ್ಕೊಳ್ಳಿ, ನಾವೆಲ್ಲ ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ನಮ್ಮ ಸಂಸ್ಕೃತಿ ಏನು ಅಂತ ಅಂದ್ರೆ, ನಾವೆಲ್ಲ ಒಟ್ಟಾಗಿ ಒಳ್ಳೆ ವ್ಯಕ್ತಿಯಾಗಿ ಒಂದು ಒಳ್ಳೆ ಸಮಾಜದಲ್ಲಿ ಒಂದು ನಮ್ಮ ಪಾತ್ರವನ್ನು ನಿಭಾಯಿಸಬೇಕು ಅಂತ ಇತ್ತು. ಆ ಶಿಕ್ಷಣ ಜೊತೆಯಲ್ಲಿ ನಮ್ಮಲ್ಲಿ ಜಾತಿ ಭೇದ ಭಾವ ಅಂತಂದ್ರು. ಇವತ್ತು ನಾವು ಜಾತಿ ಬಗ್ಗೆ ತುಂಬಾ ಯೋಚನೆ ಮಾಡ್ತೀವಿ ಅಲ್ವಾ? ನೀವು ವಾಪಸ್ ರಾಮಾಯಣಕ್ಕೆ ಹೋದ್ರೆ ರಾಮಾಯಣದಲ್ಲಿ ಎಲ್ಲರೂ ಹೇಳ್ತೀವಲ್ಲ ರಾಮರಾಜ್ಯ ರಾಮರಾಜ್ಯ ಅಂತ. ರಾಮರಾಜ್ಯ ಅಂದ್ರೆ ಏನು? ರಾಮ ಅವನೊಬ್ಬನೇ ಯುದ್ಧವನ್ನ ಸಾರಿ ರಾವಣನ್ನ ಸೋಲ್ಸ್ಬೋದಾಗಿತ್ತು. ರಾಮ ದೇವರು, ಅವನು ಭಗವಂತ, ಅವನಿಗೆ ಇನ್ಯಾರೂ ಬೇಕಿಲ್ಲ. ಅವನಿಗೆ ಅತಿ ಸಾಧಾರಣವಾದ ಸಾಮಾನ್ಯರಾದ ಕಪಿಗಳು ಬೇಕಿತ್ತ? ಬೇಕಿಲ್ಲ. ಆದ್ರೆ ಅವನು ಅವರೆಲ್ಲರನ್ನು ಗುರುತಿಸಿ, ಅವರಲ್ಲಿರುವ ಶಕ್ತಿಯನ್ನು ಗುರುತಿಸಿ, ಎಲ್ಲರನ್ನು ಒಗ್ಗೂಡಿಸಿ ಒಟ್ಟಿಗೆ ಒಂದು ಸಮಾಜವನ್ನು ಕಟ್ಟಿ ರಾವಣನ್ನ ಅವನ ವಿರುದ್ಧ ಯುದ್ಧ ಸಾರಿ ಗೆಲ್ತಾನೆ. ಯಾಕೆ? ಅದು ಒಂದು ದೇಶ ಕಟ್ಟೋ ರೀತಿ, ಎಲ್ಲರನ್ನು ಸೇರಿಸ್ಕೊಂಡು. ಅವನೊಬ್ಬನೇ ಮಾಡಕ್ ಆಗ್ತಿರ್ಲಿಲ್ಲ ಅಂತ ಅಲ್ಲ. ಅವತ್ತಿಗೆ ರಾಮ ನಮ್ಗೆ ಹೇಳ್ಕೊಟ್ಟ. ನಮ್ಗೆ ರಾಮ ಎಲ್ಲ ನೆಲೆಯಲ್ಲೂ ಬೇಕು. ಅವನು ಪುರುಷೋತ್ತಮ, ಅವನು ದೊಡ್ಡ ರಾಜ. ಆದ್ರೆ ಅವನು ನಿಜವಾಗ್ಲೂ ಒಂದು ಸಮೂಹ ಪ್ರಜ್ಞೆಯ ಸಂಕೇತ.
ಇವತ್ತಿಗೂ ನಾವು ಅದನ್ನ ನೆನ್ಪು ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ನಮ್ಮ ದೇಶದ ಮೇಲೆ ಬೇಕಾದಷ್ಟು ದಾಳಿ ಆಗುತ್ತೆ. ಇವತ್ತು ನಮ್ಮ ಪ್ರಪಂಚ ನೋಡಿದ್ರೆ ತುಂಬಾ ಇಶ್ಯೂಸ್ ಇದೆ. ಎಷ್ಟೊಂದು ಬೇರೆ ಬೇರೆ ದೇಶದಲ್ಲಿ ನೋಡಿ ಯುದ್ಧ ನಡೀತಾ ಇದೆ. ನಮ್ಮ ದೇಶದ ಮೇಲೂ ಪ್ರಹಾರ ನಡೀತಾ ಇದೆ. ನಾವಿಲ್ಲಿ ಕೂತಿದೀವಿ, ಆದ್ರೆ ನಾವು ನಮ್ಮ ದೇಶಕ್ಕೆ ಹೇಗ್ ಸಹಾಯ ಮಾಡೋದು? ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಡ್ಕೊಂಡಾಗ, ನಮ್ಮಲ್ಲಿ ಒಳ್ಳೆಯವ್ರು ಇಲ್ಲ ಅಂತ ಅಲ್ಲ, ಎಷ್ಟೊಂದ್ ಜನ ಒಳ್ಳೆಯವರಿದ್ದಾರೆ, ಬುದ್ಧಿವಂತಿದ್ದಾರೆ, ತುಂಬಾ ಆ, ತುಂಬಾ ಅಚೀವ್ಮೆಂಟ್ಸ್ ಮಾಡಿರೋರಿದ್ದಾರೆ. ಆದ್ರೆ ಒಟ್ಟಾಗಲ್ಲ ನಾವು. ಯಾಕೆಂದ್ರೆ ನಾನ್ ಮೇಲೆ ಇನ್ನೊಂದು ಒಂದ್ ಸ್ವಲ್ಪ ಕೆಳಗಡೆ ಇರು ನೀನು, ಆ ಒಂದು ಭಾವನೆ ಅದನ್ನ ನಾವು ಬಿಡ್ಬೇಕು. ನಾವೆಲ್ಲ ಒಟ್ಟಾಗಬೇಕು. ಒಳ್ಳೆಯವರು ಒಟ್ಟಾದಾಗ ನಾವು ಒಂದು ಈ ನಾವ್ ಹೇಳ್ತೀವಲ್ಲ ಇವತ್ತು ಎಲ್ಲಾ ಕಡೆ ಅದೇ ಕೂಗು ಮನಸ್ಸಿಂದ, ನಾವು ಹಿಂದೂ, ನಾವು ಒಂದು. ಅದ್ ಬರೀ ನುಡಿಗಳಾಗ್ಬಾರ್ದು, ಅದು ನಮ್ಮ ಮನಸ್ಸಿನ ಕೂಗಾಗ್ಬೇಕು. ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಅವತ್ತು ಏನು ರಾಮ ಹೇಳ್ಕೊಟ್ಟ ನಮ್ಗೆ, ನಾವು ರಾಮ ರಾಜ್ಯ ಅಂತ ಏನ್ ಹೇಳ್ತೀವಿ, ಅದೇ ರೀತಿಯಲ್ಲಿ ಇವತ್ತಿಗೂ ದೇಶದಲ್ಲಿ ಆ ಒಗ್ಗಟ್ಟಿನ ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಒಂದಾಗೋಣ. ನಾವೆಲ್ಲರಿಗೂ ನಮ್ಮೆಲ್ಲರಿಗೂ ನಮ್ಮದೇ ಒಂದು ಪಾತ್ರ ಇದೆ ನಮ್ಮ ದೇಶವನ್ನು ಕಟ್ಟಕ್ಕೆ. ಒಬ್ಬರೊಬ್ಬರಿಗೆ ಸಹಾಯ ಮಾಡಿ ಒಂದು ಒಳ್ಳೆ ದೇಶವನ್ನ ನಾವು ಇನ್ನಷ್ಟು ಬೆಳೆಸೋಣ ಅಂತ ಕೇಳ್ಕೊಂತ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ ಎಲ್ಲವನ್ನ ಸೇರಿ ತನ್ನ ನದಿಯ ತನವನ್ನ ತೋರಿಸುತ್ತೆ. ಆ ಸಿಂಧೂ ನದಿಯ ನಾಗರಿಕತೆಯಲ್ಲಿ ಬೆಳೆದಂಥವರು, ಸಿಂಧುವಿನ ಹಾಲುಂಡು ಬೆಳೆದ ನಾವು ಹಿಂದೂಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಆಗ್ಬೇಕಲ್ವಾ? ಅದ್ರ ಬದಲು ನಾವು ನಾಚಿಕೆ ಪಡ್ತಾ ಇದ್ದೀವಿ ಅನ್ನೋದೇ ಒಂದು ನಾಚಿಕೆಯ ವಿಷಯ. ಇದನ್ನು ನಾವು ಮನ್ಗಾಣ್ಬೇಕಾಗಿದೆ. ಯಾಕೆಂದ್ರೆ ಹಿಂದೂ ಅಂತ ಹೇಳ್ಕೊಳ್ಳುವಾಗ ಇದು ಒಂದು ಸಿಂಧುವಿನ ಪ್ರಾಕೃತ ರೂಪ ಹಿಂದೂ. ಕೆಲವರು ಹೇಳ್ತಾರೆ ಇದು ಏನು ಅಪಸವ್ಯವಾಗಿ ಬಂದಂಥದ್ದು ಹಿಂದೂ, ಏನು ಸಿಂಧು ಅನ್ನೋದು ಅಪಭ್ರಂಶವಾಗಿ ಬಂದಿದೆ ಅಂತ. ಇದು ಅಪಭ್ರಂಶ ಖಂಡಿತ ಅಲ್ಲ. ಸಿಂಧು ಅನ್ನೋದು ಪ್ರಾಕೃತದಲ್ಲಿ ಹಿಂದೂ ಅಂತ ಆಗುತ್ತೆ. ಆ ಹಿಂದುವನ್ನ ನಾವು ನಮ್ಮ ಗುರುತಾಗಿಸ್ಕೊಳ್ಬೇಕು.